ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನಾನು ಪ್ರಶಾಂತ್. ಹೊಣ ಸ್ನೇಹಿತರೆ, ಕೇಂದ್ರ ಸರ್ಕಾರ ಆದಾಯ ತೆರಿಗೆ ಇಲಾಖೆ ನಿಯಮಗಳ ಪ್ರಕಾರ ಅಥವಾ ರಾಜ್ಯ ಸರ್ಕಾರ ಆದಾಯ ತೆರಿಗೆ ಇಲಾಖೆ ನಿಯಮಗಳ ಪ್ರಕಾರ ನಿಮ್ಮ ಒಂದು ಮನೆಯಲ್ಲಿ ಎಷ್ಟು ಹಣ ಇರಬೇಕು, ಎಷ್ಟು ಹಣ ಇಟ್ಟರೆ ನಿಮಗೆ ನೋಟಿಸ್ ಬರಲ್ಲ, ಇದ್ರ ಬಗ್ಗೆನೇ ತಿಳಿಸ್ಕೊಡ್ತೇನೆ. ಕೆಲವು ಜನರಿಗೆ ಗೊತ್ತಿರತ್ತೆ, ಇನ್ನು ಕೆಲವು ಜನರಿಗೆ ಗೊತ್ತಿರೋದಿಲ್ಲ. ಪಾಪ ಕೆಲವು ಜನ ಅಂತರೂ ಬಡವರು ಇರ್ತಾರೆ, ಕೆಲವು ಜನ ಅಂತರೂ ಶ್ರೀಮಂತರು ಇರ್ತಾರೆ. ಆ ಒಂದು ಶ್ರೀಮಂತರಿಗೆ ಗೊತ್ತೇ ಇರೋದಿಲ್ಲ, ಇಷ್ಟು ಲಕ್ಷ ಇಟ್ಟರೆ ನಮಗೆ ನೋಟಿಸ್ ಬರತ್ತೆ, ಅದ ನಂತರ ಇಷ್ಟು ಲಕ್ಷ ಇಲ್ಲಿಲ್ಲ ಅಂದ್ರೆ ನೋಟಿಸ್ ಬರಲ್ಲ. ಈ ರೀತಿಯಾಗಿ ಹಲವಾರು ರೂಲ್ಸ್ ಇದಾವೆ ಆದಾಯ ತೆರಿಗೆ ಇಲಾಖೆದು, ಅದೆಲ್ಲ ತಿಳ್ಕೊಬೇಕಾಗತ್ತೆ. ನಿಮ್ಮ ಒಂದು ಮನೆಯಲ್ಲಿ ಇಷ್ಟು ಹಣ ಏನಾದ್ರೂ ಇಟ್ರಿ ಅಂದ್ರೆ ನಿಮಗೆ ಹಂಡ್ರೆಡ್ ಪರ್ಸೆಂಟೇಜ್ ಆಗಿ ರಾಜ್ಯ ಸರ್ಕಾರ ಆದಾಯ ತೆರಿಗೆ ಇಲಾಖೆ ಆಗ್ಬೋದು ಅಥವಾ ಸೆಂಟ್ರಲ್ ಗೌರ್ಮೆಂಟ್ ಆದಾಯ ತೆರಿಗೆ ಇಲಾಖೆ ಆಗ್ಬೋದು, ಆ ಒಂದು ನಿಯಮಗಳ ಪ್ರಕಾರ ನಿಮ್ಮ ಒಂದು ಮನೆಗೆ ಲೋಕಾಯುಕ್ತಗಳು ಬರ್ತಾರೆ ಅಥವಾ ನೋಟಿಸ್ ಕಳಿಸ್ಕೊಡ್ತಾರೆ. ಎಚ್ಚರ, ಈಗ ಪ್ರಸ್ತುತ ಯಾವ ರೀತಿ ನಡೀತಾ ಇದೆ ನೀವೇ ನೋಡ್ತಾ ಇದ್ದೀರಾ. ಪ್ರತಿಯೊಂದು ತೆರಿಗೆ ಕಟ್ತಿದ್ದಾರೆ, ಪ್ರತಿಯೊಂದು ಲೆಕ್ಕಾಚಾರ ಮಾಡ್ತಿದ್ದಾರೆ. ಹಡದಿಂದ ಮೂಲೆವರೆಗೂ, ಗಿಡದಿಂದ ಮೂಲೆವರೆಗೂ ಪ್ರತಿಯೊಂದು ಲೆಕ್ಕಾಚಾರ ಮಾಡ್ತಿದ್ದಾರೆ. ಆದಷ್ಟು ಈ ಒಂದು ಮಾಹಿತಿ ಎಲ್ಲಾರು ನೋಡ್ಲೇಬೇಕಾಗತ್ತೆ ಮತ್ತು ನೋಡ್ಲೇಬೇಕು. ಮತ್ತು ಆದಷ್ಟು ನಿಮ್ಮ ಒಂದು ಫ್ರೆಂಡ್ಸ್ಗಳಿಗೆ ಈ ಒಂದು ವಿಡಿಯೋ ಶೇರ್ ಮಾಡಿ, ಹೆಲ್ಪ್ ಆಗತ್ತೆ. ನೋಡಿ, ನಿಮ್ಮ ಒಂದು ಮನೇಲಿ ಎಷ್ಟು ಹಣ ಇಟ್ಟರೆ ಒಳ್ಳೆಯದು, ಎಷ್ಟು ಇಡಬೇಕು ಅದನ್ನೇ ತಿಳಿಸ್ಕೊಡ್ತೇನೆ ನಿಯಮಗಳು. ವಿಡಿಯೋ ಕೊನೆತನಕ ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ಮತ್ತೆ ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿರತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಈಗ ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಯಾವ ರೀತಿಯಾಗಿ ಆಗ್ತಾ ಇದೆ ಅಂದ್ರೆ, ಬರೇ ತೆರಿಗೆ ಕಟ್ಟಬೇಕು, ಎಲ್ಲಿ ಹೋದ್ರೂ ತೆರಿಗೆ, ಟ್ಯಾಕ್ಸು ಟ್ಯಾಕ್ಸು ಟ್ಯಾಕ್ಸು. ನೀವೇ ನೋಡ್ತಾ ಇದ್ರೆ ಕರ್ನಾಟಕ ರಾಜ್ಯಕ್ಕೆ ಹಣ ಕಡಿಮೆ ಬಿದ್ದೆ ಬಿದ್ದಿದೆ. ಅದೇ ಒಂದು ಕಾರಣಕ್ಕಾಗಿ ಪ್ರತಿಯೊಂದು ದರವನ್ನು ಹೆಚ್ಚಿಗೆ ಮಾಡ್ತಿದ್ದಾರೆ. ಪ್ರತಿಯೊಂದು ಯಾವ ರೀತಿಯಾಗಿದೆ ಅಂತ ನೀವೇ ನೋಡ್ತಾ ಇದ್ದೀರಾ. ಇದೆಲ್ಲ ಸೈಡಿಗೆ ಇಡೋಣ, ಸೆಂಟ್ರಲ್ ಗೌರ್ಮೆಂಟ್ದು, ಅದ ನಂತರ ಸ್ಟೇಟ್ ಗೌರ್ಮೆಂಟ್ದು ಸೈಡಿಗೆ ಇಡೋಣ. ಈಗ ನಿಮ್ಮ ಒಂದು ಮನೆಯಲ್ಲಿ ಎಷ್ಟು ಹಣ ಇಟ್ಟರೆ ಒಳ್ಳೆಯದು ಅಂದ್ರೆ ನೋಟಿಸ್ ಬರಬಾರ್ದಲ್ಲ, ಅದೇ ಒಂದು ಕಾರಣಕ್ಕಾಗಿ ಲೋಕಾಯುಕ್ತರು ನಿಮ್ಮ ಒಂದು ಮನೆಗೆ ಬರಬಾರ್ದು, ಅದೇ ಒಂದು ಕಾರಣಕ್ಕಾಗಿ ನಾನು ತಿಳಿಸ್ಕೊಡ್ತಾ ಇರೋದು. ನೋಡಿ, ಈಗ ಈ ಒಂದು ಆದಾಯ ತೆರಿಗೆ ಇಲಾಖೆ ನಿಯಮಗಳ ಪ್ರಕಾರ ಏನ್ ತಿಳಿಸ್ಕೊಡುತ್ತೆ ಅಂದ್ರೆ, ಈ ಒಂದು ಆದಾಯ ತೆರಿಗೆ ಇಲಾಖೆ ನಿಯಮಗಳು ನೋಡಿ, ಮೊದಲನೇದಾಗಿ ನಿಮ್ಮ ಒಂದು ಮನೆಯಲ್ಲಿ ಸ್ವಂತ ದುಡ್ದಿರುವಂತ ದುಡ್ಡು ಇಟ್ಟರೆ ಯಾವುದೇ ರೀತಿಯಾಗಿ ತೊಂದರೆ ಇಲ್ಲ. ಅಂದ್ರೆ ಈಗ ಉದಾಹರಣೆಗೆ ಆದಾಯ ತೆರಿಗೆ ಇಲಾಖೆದವರು, ಲೋಕಾಯುಕ್ತರು ನಿಮ್ಮ ಒಂದು ಮನೆಗೆ ಏನಾದ್ರು ದಾಳಿ ಮಾಡಿದ್ರೆ, ಮಾಡೋದಿಲ್ಲ ಬಿಡಿ, ಆದ್ರೆ ಮಾಡಿದ್ರೆ ನಿಮಗೆ ಪ್ರೂಫ್ ಸಮೇತ ತೋರಿಸ್ಬೇಕಾಗತ್ತೆ. ನಮ್ದು ಆದಾಯ ವರ್ಷಕ್ಕೆ ಇಷ್ಟಿದೆ, ಈ ಒಂದು ಪ್ರತಿ ತಿಂಗಳಿಗೆ ಇಷ್ಟು ಬರತ್ತೆ, ತಗೊಳ್ಳಿ ಪ್ರೂಫ್ ಅಂತ ತೋರಿಸಿದ್ರೆ ಅವ್ರು ಏನು ಮಾಡಲ್ಲ. ಆವಾಗ ನೀವು ಭಯ ಪಡೋ ಅವಶ್ಯಕತೆನೇ ಇರೋದಿಲ್ಲ. ಅಕಸ್ಮಾತ್ ನೀವೇನಾದ್ರೂ ಈ ಒಂದು ಕಪ್ಪು ಹಣವನ್ನ ಜಮಾ ಮಾಡ್ತಾ ಇತ್ತಂದ್ರೆ, ಈಗ ಉದಾಹರಣೆಗೆ ಪೊಲೀಸನವರು ತಗೋತೇನೆ, ಯಾಕಂದ್ರೆ ಕ್ಲಿಯರ್ ಕಟ್ ಆಗಿ ಹೇಳಲೇಬೇಕು, ಪೊಲೀಸನವರು ಅವರಿಗೆ ಬರೋದ ನಲವತ್ತರಿಂದ ಐವತ್ತು ಸಾವಿರ ರೂಪಾಯಿ ಸಂಬಳ, ಪ್ರತಿ ತಿಂಗಳು ಐವತ್ತು ಸಾವಿರ ರೂಪಾಯಿ ಬರ್ತಾ ಇರತ್ತೆ. ಆ ಒಂದು ಹಣವನ್ನ ನೇರವಾಗಿ ಬ್ಯಾಂಕಿಗೆ ಜಮಾ ಆಗ್ತಾ ಇರತ್ತೆ. ಆದ್ರೆ ಹೊಳೆ ಹೊರಗಡೆ ತಗೋತಿರ್ತಾರ ಲಂಚ. ಈ ಒಂದು ಉದಾಹರಣೆಗೆ ಪೊಲೀಸ್ನವರು ತಗೊಂಡಂದ್ರ ಮೇಲೆ ಕೆಲವು ಜನ ವಾದ ಕೂಡ ಮಾಡ್ಬೋದು, ಯಾಕಂದ್ರೆ ಅನಿವಾರ್ಯ ಅನಿವಾರ್ಯ ನಿಮ್ಗೆ ಪೊಲೀಸ್ನವರೇ, ಯಾಕಂದ್ರೆ ನನಗೂ ಕೂಡ ಲಂಚ ಕೊಟ್ಟಿದ್ದೀನಿ, ನಾನೇ ಖುದ್ದಾಗಿ ಲಂಚ ಕೊಟ್ಟಿದ್ದೀನಿ, ಅದೇ ಒಂದು ಕಾರಣಕ್ಕೆ ಪೊಲೀಸರು ತಗೊಂಡಿರೋದು.
ಅತಿ ಹೆಚ್ಚು ತಗೊಳ್ಳೋದಂದ್ರೆ ಪೊಲೀಸಿನವ್ರ ಲಂಚ. ಈ ಬಂದು ಡೈರೆಕ್ಟ್ ಆಗಿ ಸೆಂಟ್ರಲ್ ಗೌರ್ಮೆಂಟ್ ಸ್ಟೇಟ್ ಗೌರ್ಮೆಂಟ್ ದಿಂದ ಹಣ ಡೈರೆಕ್ಟ್ ಅವರೊಂದು ಬ್ಯಾಂಕ್ ಖಾತೆಗೆ ಬರ್ತಾ ಇರತ್ತೆ. ಆ ಒಂದು ಬಂದಂತ ಹಣ ಹಾಗೆ ಉಳ್ಕೊತಾ ಇರತ್ತೆ, ಬಡ್ಡಿ ಕೂಡ ಜಮಾ ಆಗ್ತಾ ಇರತ್ತೆ, ಒಂದ್ ರೂಪಾಯಿ ಕೂಡ ಖರ್ಚು ಮಾಡೋದಿಲ್ಲ. ಆದ್ರೆ ಹೊರಗಿಂದ ಲಂಚ ತಗೋತಾರಲ್ಲ, ತಿಂಗಳಿಗೆ ಐವತ್ ಸಾವಿರ ರೂಪಾಯಿ, ಅರವತ್ ಸಾವಿರ ರೂಪಾಯಿ, ಒಂದು ಲಕ್ಷ, ಇದು ಕಪ್ಪು ಹಣ. ಅರ್ಥ ಆಗ್ತಿದೆ ಅಂತ ಅನ್ಕೋತೇವೆ. ಇದು ಕಪ್ಪು ಹಣ. ಈ ಹಣವನ್ನ ಈ ಒಂದು ಮನೆಯಲ್ಲಿ ಇಟ್ಕೋತಾರ ಅವರು, ಬ್ಯಾಂಕಿಗೆ ಜಮಾ ಮಾಡಲ್ಲ, ಮನೆಯಲ್ಲಿ ಇಟ್ಕೋತಾರ. ಅವಾಗ ಏನಾದ್ರೂ ಲೋಕಾಯುಕ್ತರು ದಾಳಿ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟೇಜ್ ಆಗಿ ಇದಕ್ಕೆ ಯಾವುದೇ ಸಾಕ್ಷ್ಯನೂ ಇರೋದಿಲ್ಲ, ಪ್ರೂಫ್ನೂ ಇರೋದಿಲ್ಲ, ಅದ ನಂತರ ಯಾವುದೇ ಒಂದು ಪ್ರಮಾಣ ಪತ್ರ ಕೂಡ ಇರೋದಿಲ್ಲ. ಅವಾಗ ನೀವು ಸಿಕ್ಕಾಕುತ್ತೀರ. ಈ ರೀತಿಯಾಗಿ ಏನಾದ್ರೂ ಸಿಕ್ಕಾಕುತ್ತಂದ್ರೆ ಒಂದು ನೂರ ಮೂವತ್ತೇಳು ಪರ್ಸೆಂಟೇಜ್ ಅಷ್ಟೇ ನಿಮಗೆ ಬಡ್ಡಿ ವಸೂಲು ಮಾಡ್ತಾರೆ. ಅರ್ಥ ಆಗ್ತಿದೆ ಅಂತ ಅನ್ಕೋತೀವಿ. ಅಷ್ಟು ನಿಮಗೆ ದಂಡ ಕಟ್ಟಬೇಕಾಗತ್ತೆ ಲೋಕಾಯುಕ್ತ, ಅದ ನಂತರ ಆದಾಯ ತೆರಿಗೆ ಇಲಾಖೆಗೆ. ಅರ್ಥ ಆಗ್ತಿದೆ ಅಂತ ಅನ್ಕೋತೀವಿ. ಕಷ್ಟಪಟ್ಟು ನೀವು ದುಡಿದಿರುವಂತ ವರ್ಷ, ಇಡೀ ವರ್ಷದಲ್ಲಿ ದುಡಿದಿರುವಂತ ಪ್ರೂಫ್ ಸಮೇತ ನಿಮ್ಮ ಬಳಿ ಏನಾದ್ರೂ ದಾಖಲಾತಿದೊಂದಿಗೆ ಹಣವನ್ನ ಮನೆಯಲ್ಲಿ ಇಟ್ರೆ ಅದಕ್ಕೆ ಯಾವುದೇ ರೀತಿಯಾಗಿ ಭಯ ಪಡುವ ಅವಶ್ಯಕತೆನೇ ಇಲ್ಲ. ಕಪ್ಪು ಹಣ ಏನಾದ್ರೂ ನಿಮ್ಮ ಒಂದು ಮನೆಯಲ್ಲಿ ಬತ್ತಪ್ಪ ಅಂದ್ರೆ, ಅಂದ್ರೆ ಲೆಕ್ಕವಿಲ್ಲದ ಹಣವನ್ನ ಬತ್ತಂದ್ರೆ ಯಾವಾಗ ನಿಮಗೆ ಭಯ ಪಡ್ಬೇಕಾಗತ್ತೆ. ಅವ್ರೇನಾದ್ರೂ ಸಿಕ್ಕಾಕೊಂಡ್ರೆ ಅಂದ್ರೆ ಮುಗ್ದ ಹೋಯ್ತು, ದಂಡ ಕಟ್ಟಬೇಕಾಗತ್ತೆ ಮತ್ತು ಜೈಲು ಶಿಕ್ಷೆ ಕೂಡ ಅನುಭವಿಸ್ಬೇಕಾಗತ್ತೆ. ಅರ್ಥ ಆಗಿದೆ ಅಂತ ಅನ್ಕೋತೇವೆ. ನಾನು ಇಲ್ಲಿ ತನಕ ಏನ್ ತಿಳಿಸ್ಕೊಟ್ಟಿದ್ದೇನೆ ಅಂತೇಳಿ ಅಗದಿ ಸರಳ ರೂಪದಲ್ಲಿ ತಿಳಿಸ್ಕೊಟ್ಟಿದ್ದೇನೆ, ಉದಾಹರಣೆ ಕೊಟ್ಟು. ಈಗ ನೀವು ವರ್ಷ ಇಡೀ ದುಡ್ದಿರ್ತೀರಿ, ಅದ್ರದ್ದು ಪ್ರೂಫ್ ಇರತ್ತೆ, ಯಾರು ಕೂಡ ಟೆನ್ಷನ್ ತಗೋಬೇಡ. ಮನೆಯಲ್ಲಿ ಎಷ್ಟು ಬೇಕಾದ್ರೆ ಇರ್ಬೋದು, ಒಂದು ಕೋಟಿ, ಹತ್ತು ಕೋಟಿ, ಇಪ್ಪತ್ತು ಕೋಟಿ, ಐವತ್ತು ಕೋಟಿ, ಆ ನೂರು ಕೋಟಿ, ಎಷ್ಟು ಬೇಕಾದ್ರೆ ರೆಡಿ. ಆದ್ರೆ ಅದು ಪ್ರೂಫ್ ಬೇಕಾಗತ್ತೆ, ಅಂದ್ರೆ ದಾಖಲಾತಿ ಬೇಕು. ನಮ್ದು ವರ್ಷಕ್ಕೆ ಇಷ್ಟು ಆದಾಯ ಇದೆ, ನಾವ್ ಈ ರೀತಿಯಾಗಿ ಬರತ್ತೆ, ಇಷ್ಟೆಲ್ಲ ನಾವು ಬಳಸ್ತೀವಿ ಅಂತ ಹೇಳಿ ಪ್ರೂಫ್ ತೋರಿಸಿದ್ರೆ ಲೋಕಾಯುಕ್ತರು ಏನು ಮಾಡಲ್ಲ, ಪ್ರೂಫ್ ಇದೆ ಅಂತೇಳಿ ಹೋಗ್ತಾರೆ. ಅದೇ ನೀವೇನಾದ್ರೂ ಕಪ್ಪು ಹಣ ತಂದಿಟ್ರೆ ಮುಗೀತು, ನಿಮ್ಗೆ ಜೈಲ್ ಶಿಕ್ಷೆ, ಅದ ನಂತರ ದಂಡ, ಈ ರೀತಿಯಾಗಿ ಅನುಭವಿಸ್ಬೇಕಾಗತ್ತೆ. ನೋಡಿ, ನನ್ನ ಕರ್ತವ್ಯನ ತಿಳಿಸ್ಕೊಟ್ಟಿದ್ದೇನೆ, ನಿಯಮಗಳ ಪ್ರಕಾರ, ಆದಾಯ ತೆರಿಗೆ ಇಲಾಖೆ ನಿಯಮಗಳ ಪ್ರಕಾರ ತಿಳಿಸ್ಕೊಟ್ಟಿದ್ದೇನೆ. ಏನೇ ಡೌಟ್ ಇತ್ತಂದ್ರೆ comment ನ ತಿಳಿಸಿ. ಇಲ್ಲಿ ತನಕ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು.